ಸ್ವಪಕ್ಷದವರ ಹೋರಾಟದ ಬಗ್ಗೆ ಯತ್ನಾಳ್ ಲೇವಡಿ ಮಾಡಿದ್ದಾರೆ. ವ್ಯಂಗ್ಯ ಲೇವಡಿಯ ಮೂಲಕ ಕೆಣಕಿದ್ದಾರೆ ಶಾಸಕ ಯತ್ನಾಳ್. ಬಿಜೆಪಿಯಿಂದ ಉಗ್ರ ಪ್ರತಿಭಟನೆ, ಸರ್ಕಾರ ಗಡಗಡ, ಘಡಘಡನೂ ಇಲ್ಲ ಬಡಬಡನೂ ಇಲ್ಲ ಅಂತ ವ್ಯಂಗ್ಯವಾಡಿದ್ದಾರೆ. ಆಶ್ಚರ್ಯ ಆಗುತ್ತೆ, ಯತ್ನಾಳ್ ಅಂತ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲೇ ವಿರೋಧ ಪಕ್ಷವಾಗಿ ಯತ್ನಾಳ್ ಆಗಾಗ ಸ್ಟೇಟ್ಮೆಂಟನ್ನು ಕೊಡೋದನ್ನು ನೀವು ಗಮನಿಸಬಹುದು. ಸದ್ಯ ಯತ್ನಾಳ್ ಶಾಸಕರು ವಿರೋಧ ಪಕ್ಷದಲ್ಲಿದ್ದಾರೆ, ಆದರೆ ಸ್ವಪಕ್ಷದಲ್ಲಿ ವಿರೋಧ ಪಕ್ಷದ ರೀತಿ ಅವರು ಬಿಹೇವ್ ಮಾಡ್ತಾ ಇರ್ತಾರೆ. ನೋಡಿ, ಬಹಳ ಮುಖ್ಯವಾಗಿ ಕರ್ನಾಟಕ ಕಾಂಗ್ರೆಸ್ ಸಂದರ್ಭದಲ್ಲಿ ಸದನದಲ್ಲಿ ಎರಡು ವಿಚಾರಗಳು ಚರ್ಚೆ ಆಗ್ತಿದ್ದಾವೆ. ಏನದು? ವಾಲ್ಮೀಕಿ ಮತ್ತು ಮೂಡ ಹಗರಣ. ಈ ಸಂದರ್ಭದಲ್ಲಿ ಬಿಜೆಪಿಯವರ ಹೋರಾಟಕ್ಕೆ ಯತ್ನಾಳ್ ಸಾಥ್ ಕೊಡ್ತಾರ ಅಂದರೆ ಅಂತ ಯಾವುದೇ ಬೆಳವಣಿಗೆಗಳು ನಡೀತಾ ಇಲ್ಲ. ಬಿಜೆಪಿಯಿಂದ ಉಗ್ರ ಪ್ರತಿಭಟನೆ, ಸರ್ಕಾರ ಗಡಗಡ ಅಂದಾಗ ಯತ್ನಾಳ್ ಮಾತೇನಾಗಿತ್ತು? ಗಡಗಡನೂ ಇಲ್ಲ ಬಡಬಡನೂ ಇಲ್ಲ ಅಂತ ವ್ಯಂಗ್ಯವಾಡಿದ್ದಾರೆ.
ಸರ್ಕಾರ ಉಳಿತಿತ್ತು. ಆದರೆ ವಾಜಪೇಯಿ ಹೇಳಿದ್ರು, ನನಗೆ ಬೇಕಾಗಿಲ್ಲ ಅಂತ ಅಧಿಕಾರ. ಇವತ್ತು ಮುಖ್ಯಮಂತ್ರಿ ನಿಮ್ಮದೇ ಆದ ಗೌರವ ಇದೆ. ನಾನು ವಿರೋಧ ಪಕ್ಷನಾಗಿರ್ಬೋದು. ನೀವು ಅಹಿಂದ ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ಮಾಡಿದಾಗ ನಾನು, ಬಸವರಾಜ ಬೊಮ್ಮಾಯಿ ಅವರು, ರಘುನಾಥ್ ಮಲ್ಕಾಪುರ ಎಲ್ಲ ನಿಮ್ಮ ಬೆಂಬಲ ಕೊಟ್ಟಿದ್ದೀವಿ ನಾವು ಲಿಂಗಾಯತರಿದ್ರು ನಿಮ್ಮ ಬಗ್ಗೆ ಇರುವಂಥದ್ದು. ಇವತ್ತು ಏನಾಗ್ತಾ ಇದೆ ಅಧ್ಯಕ್ಷರೇ, ಸಿದ್ದರಾಮಯ್ಯನವರಿಗೆ ಯಾವ ರೀತಿ ಇಳಿಸ್ಬೇಕು ಅನ್ನುವಂಥ ತಂತ್ರ ಅಲ್ಲಿ ನಡಿಲಾಕತ್ತೈತಿ, ಇಲ್ಲೆಲ್ಲ ಈ ಕಡೆಯಿಂದಲ್ಲ. ಅಲ್ಲಿ ಚರ್ಚೆ ಇದೇ ಚರ್ಚೆ ಮೂಡಾದ ನಮಗೂ ಗೊತ್ತಿರ್ಲಿಲ್ಲ, ತೆಗೆದವ್ರು ಅಲ್ಲಿದೆ, ಅವ್ರು ಎಡಕ್ಕ ಬಲಕ್ಕ ಕುಂಡ್ರವ್ರೆ.
ಆಯ್ತು, ಈ ಸಬ್ಜೆಕ್ಟ್ ಆಯ್ತು.
ಇವತ್ತ ನೀವು ಹೇಳ್ತೀರಿ, ಒಬ್ಬ ಉಪಮುಖ್ಯಮಂತ್ರಿಗಳಾಗಿ ಕ್ಲೀನ್ ಚಿಟ್ ಕೊಡ್ತಾರೆ, ಹೌದು ಶಾಸಕ ಮಂತ್ರಿ ತಪ್ಪು ಮಾಡೇ ಇಲ್ಲ, ಆನ್ ರೆಕಾರ್ಡ್. ನಿಮ್ದು ರೆಕಾರ್ಡ್ ಬರ್ತೈತೆ ಇನ್ನೊಂದು ಸ್ವಲ್ಪ ದಿವಸ ತಡೀರಿ, ಗೊತ್ತಿದೆ ನಿಮ್ಮ ರೆಕಾರ್ಡ್. ಈ ರೀತಿ ನೀವು ಯಾಕೆ ನೀವು ರಕ್ಷಣೆ ಮಾಡಕತ್ತೀರಿ ಗೊತ್ತಾಯ್ತನೋ? ನಾಗೇಂದ್ರ ಏನಾರ ಬಾಯಿ ಬಿಟ್ರೆ ದಿಲ್ಲಿ ಒಳಗಿನವರು ಸಹಿತ ಜೈಲಿಗೆ ಹೋಗ್ಬೇಕಾಗ್ತದೆ ಅನ್ನೋ ಒಂದು ಭಯದಿಂದ ನೀವು ಆ ನಾಗೇಂದ್ರನ ಬಾಯಿ ಮುಚ್ಚುವಂತ ಕೆಲಸ ಮಾಡ್ತಾ ಇದ್ದೀರಿ. ಅದಕ್ಕೆ ಈಡಾಗಬಾರ್ದು ಸಿದ್ದರಾಮಯ್ಯನವರು. ಎಲ್ಲಿ ಸ್ಟ್ರಾಂಗ್ ಮೊದಲು ಹೆಂಗಿದ್ರಲ್ಲ ಹಂಗೆ ಇರ್ಬೇಕು. ಹೌದಾ, ಹುಲಿಯ ಹತ್ತಿದ್ರು. ಈಗ ಯಾಕೆ ಹಿಂಗಾದ್ರಿ? ಅಂಜಬೇಡ್ರಿ.
ಈಗ ಆಯ್ತು, ಮುಂದುವರಿಸಿ, ಮುಂದೆ ಹೋಗಿ.
ರಾಜಕಾರಣದಾಗ ಅಧ್ಯಕ್ಷರೇ, ಇವತ್ತು ಸಬ್ಜೆಕ್ಟೇ ಮಾತಾಡಕತ್ತೀನಿ.
ಈ ಸಬ್ಜೆಕ್ಟ್ ಮಾತಾಡಿ. ಡೈವರ್ಟ್ ಆದ್ರೆ ಮತ್ತೆ ಸುಮ್ಮನೆ ಚರ್ಚೆ ಆಗ್ತದೆ.
ಆ ಪಾಪ ಅವ್ರು ನೋಡ್ರಿ, 2 ದಿವಸ ಆಯ್ತು ಮೌನವಾಗಿ ಕೂತ್ಬಿಟ್ಟಾರ. ಏನಪ್ಪ ನನ್ನ ಮಕ್ಕಳು ನನ್ನವರೇ ನನಗೆ ಗುದ್ದಲಕತ್ತಾರಲ್ಲ ಒಳಗಿಂದೊಳಗ, ಏನ್ ಮಾಡ್ಬೇಕು ಪಾಪ ಅವ್ರು?
ಆಯ್ತು,
ಒಮ್ಮೆ ಎದ್ದು ನಿಂತು ಮಾತಾಡ್ರಿ ನೋಡ್ರಿ, ಯಾಕೆ ಮಾತಾಡಲಾಗ್ಯಾರ? ಅವ್ರ ಆತ್ಮದಾಗ ನನ್ನ ಅವಧಿಯಲ್ಲಿ ಇಂಥ ದೊಡ್ಡ ಅನ್ಯಾಯ ಆಯ್ತಲ್ಲ, ನನ್ನ ಅವಧಿಯಲ್ಲಿ ಪರಿಶಿಷ್ಟ ಪಂಗಡದ ಸಮುದಾಯದವ್ರು ಹಣ ದುರುಪಯೋಗ ಆಯ್ತಲ್ಲ, ನನ್ನ ಅವಧಿಯಲ್ಲಿ ಒಬ್ಬ ದಲಿತ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೋತಾನೆ.
ಅದು ನಾಳೆ ಉತ್ತರ ಕೊಡ್ತಾರೆ ಅವರು. ಅಲ್ಲ, ಏನ್ ಮಾತಾಡೋದು
ಎಲ್ಲಿ ಅಕೌಂಟು ಗೊತ್ತಿಲ್ಲ, ವಸಂತ ನಗರದ ಅಕೌಂಟು ತೆಗೆದು MG ರೋಡಿಗೆ ಬರ್ತದೆ. ಇದು ನಮ್ಮ ನರೇಂದ್ರ ಸ್ವಾಮಿಯವರು ಹೇಳ್ದಂಗೆ ಒಂದೇ ನಿಗಮ ಇಲ್ಲ ಅಧ್ಯಕ್ಷರೇ, ಎಲ್ಲ ನಿಗಮಗಳದ್ದು ನೀವು ರಿವ್ಯೂ ಮಾಡಿರಿ, ನಿಮ್ಮ ಫೈನಾನ್ಸ್ ಎಲ್ಲ ನೋಡ್ರಿ. ನಿಮ್ಮಲ್ಲಿ ಕೆಲವೊಂದು ಮಂತ್ರಿಗಳು ತಮ್ಮ ಬ್ಯಾಂಕ್ಗಳಿಗೆ ರೊಕ್ಕ ಒಯ್ದಿಟ್ಕೊಂಡು ಬಿಟ್ಟಾರೆ. ಸಕ್ರಿ ಮಂತ್ರಿ 13 ಕೋಟಿ 25 ಲಕ್ಷ ರೂಪಾಯಿ ಅಪೇಕ್ಷೆ ಬ್ಯಾಂಕ್ ಇದ್ದಂಥದನ್ನ ಬಿಜಾಪುರ DCC ಬ್ಯಾಂಕಿಗೆ ಹೋಗಿ ಇಟ್ಕೊಂಡಾದ್ರೆ,
ಈಗ? ಈಗ ಸಬ್ಜೆಕ್ಟ್ ಚೇಂಜ್, ಇದು ಇರೋ ಸಬ್ಜೆಕ್ಟ್ ಮಾತಾಡಿ.
ಅದೇ ಬ್ಯಾಂಕ್ನಲ್ಲಿ ICICI ಬ್ಯಾಂಕ್ನ 30 ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ.
ಅದು ಹಾಗೆ ನಿಮ್ಗೆ ಮಾತಾಡ್ಲಿಕ್ಕೆ ಬೇಕಂತ ಹೇಳ್ತೀರಿ, ಈ ಸಬ್ಜೆಕ್ಟ್ ಚೇಂಜ್ ಮಾಡ್ತಿದ್ದೀರಿ. ಇಲ್ಲಿ ಶಾರ್ಟ್ ಸರ್ಕ್ಯೂಟ್ ಆದ್ರೆ ಯಾರು ಮತ್ತೆ ನೋಡಿಕೊಳ್ಳುದು?
ಯಾವುದೇ ಡೆಪಾಸಿಟ್ ಅಧ್ಯಕ್ಷರೇ, ಯಾವುದೇ ಡೆಪಾಸಿಟ್ ಇಡಬೇಕಾದ್ರೆ
ಅಧ್ಯಕ್ಷರೇ, ಅಧ್ಯಕ್ಷರೇ, ಬಸನಗೌಡ್ರೆ,
ಈಗ ಇದರ ಬಗ್ಗೆ ಏನ್ ಮಾತಾಡ್ಬೇಕು ಈಗ ಹೇಳಿ.
ನಮ್ಮ ವಿರೋಧ ಪಕ್ಷದ ನಾಯಕರು ಹೇಳಿದ್ರಲ್ಲ,
ಅಧ್ಯಕ್ಷರೇ, I am on point of order, point of order, point.
no point of order ಕೊಡೋದಿಲ್ಲ.
ಒಂದ್ ನಿಮಿಷ. ಇಲ್ಲ ಇಲ್ಲ ಇಲ್ಲ, no no no, point of order.
ಈ ಪಾಯಿಂಟ್ ಆಫ್ ಆರ್ಡರ್ ನಾಟಕ ಬೇಡ.
ಆಯ್ತು,
ನನ್ನ ಕುಗ್ಗಿಸುವಂತ ಪಾಯಿಂಟ್ ಆಫ್ ಆರ್ಡರ್ಗೆ ಧಿಕ್ಕಾರ.
ಅಧ್ಯಕ್ಷರೇ,
ಆಯ್ತು, ನೆಕ್ಸ್ಟ್.
ನೋಟಿಸ್ ಕೊಡ್ದಾನೆ ಅವನ ಹೆಸರಲ್ಲಿ ಮೆನ್ಷನ್ ಮಾಡಿ.
ದಾಖಲೆ ಇದೆ ಇಲ್ಲಿ. ಫೇಕ್ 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 ಮಾತಾಡ್ತಾ ಯಾವ 224 ಶಾಸಕರಿದೇವಲ್ಲ, ನಾವೆಲ್ಲ ಒಂದು ಅನುಕೂಲ. ಮುಂದೇನ ನಮ್ಮವ್ರು ಏನು ನಿಮ್ಗೇನು ಬೇಕಾಗಿಲ್ಲ, ಹೆಂಗಾದ್ರೂ ರಿಟೈರ್ಡ್ ಆಗಿರೋದು ರೀ. ಮುಂದೆ ನೀವು ಗವರ್ನರ್ ಪರ್ನರ್ ಆಗೋದಿಲ್ಲ, ಯಾಕಂದ್ರೆ ಸರ್ಕಾರ ಇನ್ನೂ 20 ವರ್ಷ ನರೇಂದ್ರ ಮೋದಿ ಅವ್ರದ್ದೇ ಇರೋದು. ಅದಕ್ಕೆ ಮುಖ್ಯಮಂತ್ರಿಗಳೇ, ನೀವೇನು ಇವತ್ತು ಮೌನ ಆಗಿರಲ್ಲ, ನೀವೇನು ನಿರ್ಣಯ ತಗೋಲಾರಷ್ಟು ಅಸಹಾಯಕರೇನಾಗಿರಲ್ಲ. ಬೇಡ, ನಾವು ಎಲ್ಲರೂ ಒಪ್ಕೊಂಡು ಇವತ್ತು ನಾನು MLA.
ಯತ್ನಾಳ್ ಮಾತಿನ ವೈಖರಿಯನ್ನು ನೀವು ಗಮನಿಸಿದ್ದೀರಿ. Karnataka ಕಾಂಗ್ರೆಸ್ನ ಕುರಿತಂತೆ ಮಾತಾಡ್ತಲೇ ಬಿಜೆಪಿ ಮಾಡ್ತಿರುವಂಥ ಪ್ರತಿಭಟನೆ ಬಗ್ಗೆ ಕೂಡ ಉಲ್ಲೇಖ ಮಾಡಿದ್ದಾರೆ. ಯತ್ನಾಳ್ ಮಾತಿನ ಸಂದರ್ಭದಲ್ಲಿ ಸದನದಲ್ಲಿ ನಗೆಗಡಲು ಕೂಡ ಏರ್ಪಟ್ಟಿತ್ತು. ವಿಷಕ್ ಬನ್ನಿ ವಿಷಕ್ ಬರ್ನಿ ಅಂತ ಸ್ಪೀಕರ್ ಆಗಾಗ ಪ್ರಸ್ತಾಪ ಕೂಡ ಮಾಡ್ತಾ ಇದ್ರು. ಪ್ರತಿಭಟನೆಗಳ ಬಗ್ಗೆಯೂ ಕೂಡ ಯತ್ನಾಳ್ ವ್ಯಂಗ್ಯವಾಡಿದ್ದಾರೆ.
ನಾವು ಇಂಥದ್ದರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಯತ್ನಾಳ್ ಹೇಳಿದ್ದಾರೆ. ಕೊನೆಗೆ ಪೊಲೀಸರು ಕರೆದೊಯ್ತಾರೆ, ಠಾಣೆಯಲ್ಲಿ ಟೀ ಕಾಫಿ ಚಹಾ ಕೇಳ್ತಾರೆ, ನಾವು ಒಬ್ಬೊಬ್ಬರು ಒಂದೊಂದನ್ನು ಹೇಳ್ತೀವಿ, ಪಾಪ PSI ತರಿಸ್ಕೊಡ್ತಾರೆ. ನೋಡಿ, ಆ ಪ್ರತಿಭಟನೆಯ ಪ್ರತಿಭಟನಾ ಪರಿ ಹೇಗಿರುತ್ತೆ ಅನ್ನೋದನ್ನು ಯತ್ನಾಳ್ ಇವತ್ತು ಸದನದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅಫ್ಕೋರ್ಸ್ ಅವ್ರು ಹೇಳಿದ್ರಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ. ಯಾವುದೇ ಆಡಳಿತ ಸರ್ಕಾರ ಮಾಡಿದಂತಹ ಅಕ್ರಮವನ್ನು ಪ್ರತಿಪಕ್ಷ ಅನ್ನೋದು ಪ್ರಶ್ನೆ ಮಾಡಬೇಕು, ಹೋರಾಟ ಮಾಡಬೇಕು. ಹೋರಾಟ ಮಾಡುವಂತಹ ವೈಖರಿ ಕೂಡ ಬಹಳ ಮುಖ್ಯ ಆಗತ್ತೆ. ಆ ಸಂದರ್ಭದಲ್ಲಿ ವಶಕ್ಕೆ ತೆಗೆದುಕೊಂಡ ಪೊಲೀಸ್ನವರು ಹೇಗೆ ನಡೆಸ್ಕೊಳ್ತಾರೆ ಮತ್ತು ಪ್ರತಿಭಟನೆ ಪ್ರತಿಭಟನೆಯಾಗಿ ಉಳ್ಕೊಳ್ಳುತ್ತಾ, ಈ ರೀತಿಯ ಒಂದರ್ಥದ ಮಾತುಗಳನ್ನು ಯತ್ನಾಳ್ ಇವತ್ತು ಸದನದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.